ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಈ ಬೇಸಿಗೆಯಲ್ಲಿ ನಮ್ಮ hair care ಮತ್ತು Skin ಕೇರ್ ಹೇಗೆ ಮಾಡ್ಕೋಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಒಂದು ಬೇಸಿಗೆಗೆ ನಾವು ಒಳಗಡೆಯಿಂದ ನಾವು ಏನು ಮಾಡ್ಕೋಬೋದು? ಸೊ ನಾವೇನು ಮಾಡಬೇಕಾಗತ್ತೆ, ಬಾದಾಮ್ ಗೋಂದು ಅಂತ ನಿಮ್ಮ ಗ್ರಂಥಿಗೆ ಅಂಗಡಿಗಳೆಲ್ಲ ಸಿಗತ್ತೆ. ಇದನ್ನ ನಾವು ತಂದು ರಾತ್ರಿ ಹೊತ್ತು ಇದನ್ನ ಒಂದು 2-3 ಕಾಳಷ್ಟು ನೀರಲ್ಲಿ ನೆನೆಸಿಡ್ಬೇಕಾಗತ್ತೆ. ನೀರಲ್ಲಿ ನೆನೆಸಿಟ್ಟಾಗ ಇದು ಬೆಳಗ್ಗೆ ಒಂದು ಜೆಲ್ಲಿ ಫಾರ್ಮ್ ಆಗಿ ನಿಮಗೆ ಸಿಗತ್ತೆ. ಇದನ್ನ ಬೆಳಗ್ಗೆ ಎದ್ದು ನೀವು ಎಳ್ನೀರಲ್ಲಿ ಬೇಕಾದ್ರೂ ಮಿಕ್ಸ್ ಮಾಡ್ಕೊಂಡು ತಗೋಬೋದು. ಇಲ್ಲ ಇದ್ರ ಜೊತೆ ನಾನು ಮುಂಚೆನೆ ಹೇಳ್ಕೊಟ್ಟಂಗೆ ಸೀಡ್ ಸೈಕ್ಲಿಂಗ್ ಅಂತ ನಾನು ಮುಂಚೆ ಹಳೆ ಎಪಿಸೋಡ್ಸಲ್ಲಿ ಹೇಳಿದ್ದೀನಿ. ಸೊ ನೀವು ಇವಾಗ ಏನು ಮಾಡ್ಬೇಕಂದ್ರೆ ಸೂರ್ಯಕಾಂತಿ ಬೀಜ ಮತ್ತೆ ಕಡಲೆಕಾಯಿ ಮತ್ತೆ ಒಂದು ಏನು ಪಂಪ್ಕಿನ್ ಸೀಡ್ಸ್ ಅಂತ ಹೇಳ್ತೀವಿ, ಇದು ಕೂದಲಿಗೆ ತುಂಬಾ ಒಂದು ಒಳ್ಳೆ ಆರೈಕೆ ಕೊಡುತ್ತೆ. ಯಾಕಂದ್ರೆ ಇವೆಲ್ಲ ಎಲ್ಲ ಸೀಡ್ಸಲ್ಲೂ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಇರೋದ್ರಿಂದ ಇದು ಕೂದಲಿಗೆ ತುಂಬಾ ಒಂದು ಒಳ್ಳೆ ಹೊಳಪು ಕೊಡುತ್ತೆ ಮತ್ತೆ ಕೂದಲನ್ನ ಒಳಗಿಂದ ಬಿಗಿ ಹಿಡ್ದಿಟ್ಕೊಳ್ಳುತ್ತೆ. ಫಾಲಿಕ್ಯುಲರ್ ನಮಗೆ ಫಾಲಿಕಲ್ ಟೈಟ್ ಮಾಡುತ್ತೆ ಮತ್ತೆ ಹೊಸ ಕೂದಲು ಬರೋ ಕೂಡ ಇದನ್ನ ಹೆಲ್ಪ್ ಮಾಡುತ್ತೆ. ಸೊ ನೀವು ಏನ್ ಮಾಡ್ಬೇಕಂದ್ರೆ ರಾತ್ರಿನೇ ಒಂದಿಷ್ಟು ಒಂದೆರಡು ನಾಲ್ಕು ಬಾದಾಮಿ ಮತ್ತೆ ಒಂದು ಸ್ಪೂನ್ ಅಷ್ಟು ಪಂಪ್ಕಿನ್ ಸೀಡ್ಸ್ ಮತ್ತೆ ಸನ್ಫ್ಲವರ್ ಸೀಡ್ಸ್, ಇದ್ರ ಜೊತೆಗೆ ಶಿಯಾ ಸೀಡು ಮತ್ತೆ ಕಲೋಂಜಿ ಬೀಜ ಅಂತ ಸಿಗುತ್ತೆ ಗ್ರಂಥಿಗೆ ಅಂಗಡಿಗಳಲ್ಲಿ, ಇದನ್ನ ಕೂಡ ಒಂದು ಸ್ಪೂನ್ ಅಷ್ಟು, ಮತ್ತೆ ಕರಿ ಎಳ್ಳು, ಇದನ್ನ ನಾವು ನಿಯಮಿತವಾಗಿ ಸೇವಿಸ್ತಾ ಬಂದ್ರೆ ಈ ಬೇಸಿಗೆಯಲ್ಲಿ ನಮಗೆ ಬಹಳಷ್ಟು ನಮ್ಮ Skin ಪ್ರಾಬ್ಲಮ್ ಏನ್ ಅನುಭವಿಸ್ತಾ ಇರ್ತೀವಿ, ಡ್ರೈ Skin ಇರ್ಬೋದು, ಆಯಿಲಿ Skin ಇರ್ಬೋದು, ಅಥವಾ ಕಾಂಬಿನೇಷನ್ Skin ಇರ್ಬೋದು, ಅಥವಾ ಡ್ರೈ ಫ್ಲೇಕಿ ಡ್ಯಾಂಡ್ರಫ್ಗಳಿರ್ಬೋದು, ಇದೆಲ್ಲದಕ್ಕೂ ನಮಗೆ ಪರಿಹಾರ ಸಿಗ್ತಾ ಹೋಗುತ್ತೆ. ಇದರಿಂದ ನಮಗೆ ಹೇರ್ ಫಾಲ್ ಕೂಡ ಕಡಿಮೆ ಆಗುತ್ತೆ, ಕೂದಲು ದಟ್ಟವಾಗಿ ಕಪ್ಪುವಾಗಿ ಬೆಳೆಯಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಈ ಬೇಸಿಗೆಯಲ್ಲಿ ಇನ್ನೊಂದು ಉಪಯುಕ್ತವಾದ ಒಂದು ಹೇರ್ ಮಾಸ್ಕ್ನ ಹೇಳ್ತಾ ಹೋಗ್ತೀನಿ. ಇದಕ್ಕಾಗಿ ನಮಗ್ ಬೇಕಾಗಿರೋದು ಒಂದು ಕೈ ಹಿಡಿಯಷ್ಟು ದಾಸವಾಳದ ಎಲೆ ಮತ್ತೆ ಒಂದು ಕೈ ಹಿಡಿಯಷ್ಟು ಕೆಂಪು ದಾಸವಾಳ ಹೂಗಳು. ಇದಕ್ಕೆ ಒಂದು ಸ್ವಲ್ಪ ಬಾದಾಮ್ ಗೋಂದು ಬೇಕಾಗತ್ತೆ, ನೆನೆಸಿಟ್ಟಿರುವಂತಹ ಬಾದಾಮ್ ಗೋಂದು, ಹಾಗೆ ಬಾಳೆಹಣ್ಣು, ಚೆನ್ನಾಗಿ ಕಳ್ತಿರುವಂತಹ ಒಂದು ಬಾಳೆಹಣ್ಣು ಕೂಡ ಬೇಕಾಗತ್ತೆ. ಇದು ಮತ್ತೆ ಒಂದು ಮೊಟ್ಟೆ. ಮತ್ತೆ ಯಾರಿಗೆ ತುಂಬಾ ಕೂದಲು ಉದುರೋ ಸಮಸ್ಯೆ ಇದೆ, ನಂಗೆ ಕೂದಲು ಬೆಳೀತಾ ಇಲ್ಲ ಅಂತ ಅನ್ನೋರು ಸಾಂಬಾರ್ ಈರುಳ್ಳಿನ ತಗೊಳ್ಬೋದು. ಇದು ಇಷ್ಟನ್ನು ಒಂದು ಕೈ ಹಿಡಿಯಷ್ಟು, ಮತ್ತೆ ಕರ್ಬೇವಿನ ಸೊಪ್ಪು, ಮತ್ತೆ ರಾತ್ರಿನೇ ನೆನೆಸಿಟ್ಟಿರುವಂತ ಮೆಂತ್ಯ. ಮೆಂತ್ಯ ನಮ್ಗೆ ಎಲ್ರಿಗೂ ಗೊತ್ತಿರೋಂಗೆ ಇದರಲ್ಲಿ ತುಂಬಾ ತಂಪು ಮಾಡುವಂತ ಪ್ರಾಪರ್ಟೀಸ್ ತುಂಬಾ ಇರುತ್ತೆ. ಸೊ ಕೂದಲು ನಿಮ್ಗೆ ಎಂಥ ಡ್ಯಾಂಡ್ರಫ್ ಇರ್ಲಿ, ನಿಮ್ಗೆ ಡ್ರೈ Skin ಇರ್ಲಿ, ಆಯಿಲಿ Skin ಇರ್ಲಿ, ಎಂಥ Skin ಇದ್ರೂನು, ಎಂಥ ಡ್ಯಾಂಡ್ರಫ್ ಇದ್ರೂನು ಇದು ಬುಡದಿಂದ ತೆಗೆಯತ್ತೆ. ಸೊ ಇದಕ್ಕೆ ಏನ್ ಮಾಡ್ಬೇಕಂದ್ರೆ ಇದಿಷ್ಟನ್ನು ನೀವು ರಾತ್ರಿ ಹೊತ್ತು ನೆನೆಸಿಟ್ಟು ಬೆಳಗ್ಗೆ ಹೊತ್ತು ಮಿಕ್ಸಿಲಿ ಚೆನ್ನಾಗಿ ರುಬ್ಕೋಬೇಕಾಗತ್ತೆ. ರುಬ್ಕೊಂಡು ರೆಡಿಯಾಗಿರುವಂತಹ ಒಂದು ಪೇಸ್ಟ್ ಅಥವಾ ಮಾಸ್ಕ್ ಅನ್ನ ಬುಡದಿಂದ ಕೂದಲು ತುದಿವರೆಗೂ ನೀವು ಹಚ್ಬೇಕಾಗತ್ತೆ. ಕೂದಲು ಎಳೆ ಎಳೆಯಾಗಿ ಬಿಡಿಸಿ ಬಿಡಿಸಿ ಕೂದಲು ರೂಟ್ಸ್ ಇಂದ ನೀವು ಯಾವಾಗ ಪೂರ್ತಿ ಕೂದಲಿಗೆ ಹಚ್ತಾ ಬರ್ತೀರಾ, ಇದನ್ನ ಹಚ್ಚಿ ಒಂದು 20ರಿಂದ 30 ನಿಮಿಷ. ನಿಮ್ಗೆ ತುಂಬಾ ನನಗೆ ನೆಗಡಿ ಆಗ್ಬಿಡತ್ತೆ ಅನ್ನೋರು 30 ನಿಮಿಷ ಇಟ್ಕೊಂಡ್ರೆ ಸಾಕು. ಇಲ್ಲ ನನ್ಗೇನು ಪ್ರಾಬ್ಲಮ್ ಇಲ್ಲ ಅಂತ ಅನ್ನೋರು ಇದನ್ನ 1ರಿಂದ 2 ಅವರ್ ತಲೆಯಲ್ಲಿ ಇಟ್ಕೊಂಡು ಇದನ್ನ ಯಾವುದೇ ತರ ಶಾಂಪೂ ಯೂಸ್ ಮಾಡದೆ ಇದ್ರಲ್ಲೇ ಒಂದು, ಯಾಕಂದ್ರೆ ನಾವು ಇದ್ರಲ್ಲಿ ಆಲೋವೆರಾ ಯೂಸ್ ಮಾಡಿರ್ತೀವಿ, ಹೈಬಿಸ್ಕಸ್ ಯೂಸ್ ಮಾಡಿರ್ತೀವಿ, ಹೈಬಿಸ್ಕಸ್ ಲೀವ್ಸ್ ಯೂಸ್ ಮಾಡಿರ್ತೀವಿ. ಇದರಲ್ಲೇ ನ್ಯಾಚುರಲ್ ಪ್ರಾಪರ್ಟಿ, ಶಾಂಪೂ ಪ್ರಾಪರ್ಟೀಸ್ ಇದರಲ್ಲೇ ಇರೋದ್ರಿಂದ ನೀವು ಯಾವುದೇ ಥರ ಶಾಂಪೂ ಹಾಕೋ ಅಗತ್ಯ ಇಲ್ಲ. ಇದನ್ನು ನೀವು ಹಾಗೆ ನೈಸರ್ಗಿಕವಾಗಿ ತೊಳೆದು ನೈಸರ್ಗಿಕವಾಗಿ ನೀವು ಇದನ್ನು ಡ್ರೈ ಮಾಡಬೇಕಾಗತ್ತೆ. ಆದಷ್ಟು ನಾವು ಬ್ಲೋ ಡ್ರೈ ಮಾಡೋದು ಅಥವಾ ಯಾವುದೇ ಹೀಟ್ ಸಬ್ಸ್ಟೆನ್ಸ್ನ ನಾವು ಕೂದಲ ಮೇಲೆ ಏನಾದ್ರು ತುಂಬ ಫಂಕ್ಷನ್ ಇದ್ರೆ ಅಥವಾ ಅನಿವಾರ್ಯ ಇದ್ರೆ ಮಾತ್ರ ಯೂಸ್ ಮಾಡಬೇಕಾಗುತ್ತೆ. ಇದನ್ನ ಡೈಲಿ ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ಕೂದಲು ಬುಡ ಯಾವಾಗಲೂ ಲೂಸ್ ಆಗಿ ಬೇಗ ಉದುರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆದ್ರಿಂದ ಇದನ್ನ ನೈಸರ್ಗಿಕವಾಗಿ ಒಣಗಿಸಿ ಇದನ್ನ ವೀಕ್ಲಿ ಒನ್ಸ್ ಮಾಡ್ತಾ ಬನ್ನಿ. ಇದ್ರ ಉಪಯೋಗನ ನೀವೇ ಕಂಡ್ಕೋಬೋದು. ಇಷ್ಟು ಹೇಳಿ ಇಂದಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.